ಸೊ ಈ ಕಂಡೀಷನ್ಸ್. ಸೊ ಇನ್ನು ಬರೋದು ಮುಂಚೆ ರೋಡಲ್ಲಿ ಬರ್ತಾ ಇತ್ತು. ಸೊ ರೋಡಲ್ಲಿ ಬರೋದು ಸ್ವಲ್ಪ ಡೇಂಜರಸ್ ಅಂತ ಹೇಳಿ ನಾವೇನು ಮಾಡಿದ್ವಿ, ನಮ್ಮ ಹೈಯರ್ ಆಫೀಸರ್ಸ್ ಎಲ್ಲ ಸ್ವಲ್ಪ ಅದ್ರ ಬಗ್ಗೆ ಥಿಂಕ್ ಮಾಡಿ ಇಲ್ಲಿ ಒಳಗೆಯಿಂದ ಒಂದು ಇದು ಮಾಡಿದ್ದಾರೆ, ಮಣ್ಣಿನ ರೋಡ್ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ಸೊ ರೋಡಲ್ಲಿ ಬರುವಾಗ ವೆಹಿಕಲ್ಸ್ಗಳು ಬರ್ತಾ ಇರುತ್ತೆ, ಯಾವಾಗ ಹೇಗೆ ಅಂತ ಗೊತ್ತಿರಲ್ಲ.
ಹ್ಮ್
ಸೊ ಆನೆಗಳ ಮನಸ್ಥಿತಿ ಒಂದೇ ಥರ ಇರಲ್ಲ ಪ್ರತಿದಿನ. ಈಗ ನಮಗೆ ಹೇಗೆ ಮೂಡ್ ಸ್ವಿಂಗ್ಸ್ ಅಂತ ಹೇಳ್ತೀವಿ, ಅದೇ ಥರ ಅದೂ ಸೇಮ್ ನಮ್ಮ ಥರನೇ ಒಂದು ಜೀವಿ, ಅದಕ್ಕೂ ಮೂಡ್ ಸ್ವಿಂಗ್ಸ್ ಅನ್ನೋದು ಇರುತ್ತೆ.
ಹ್ಮ್ ಓಕೆ. ಹಾಂ ಹಾಂ.
ಸೊ ಆ ಥರ ಮೂಡ್ ಸ್ವಿಂಗ್ಸ್ ಅನ್ನೋದು ಇದ್ದಾಗ ಹೇಗೆ ಏನು ಅಂತ ಕಂಟ್ರೋಲ್ ಮಾಡಲಿಕ್ಕೆ ಆಗದೆ ಇರೋದ್ರಿಂದ ನಾವೇನು ಮಾಡ್ತೀವಿ, ಈಗ ಒಳಗಡೆಯಿಂದ ಕಾಡೊಳಗೆಯಿಂದನೇ ಒಂದು ರೋಡ್ ಮಾಡಿ ಇಲ್ಲಿ ಬರುತ್ತೆ.
ಹ್ಮ್
ಇಲ್ಲಿ ಜಂಗಲ್ ಲಾಡ್ಜಸ್ ಆ್ಯಂಡ್ ರೆಸಾರ್ಟ್ಸ್ ಅವ್ರದ್ದು ಟೂರಿಸಮ್ ಡಿಪಾರ್ಟ್ಮೆಂಟಿಂದ ನಮ್ಮದೇನು ಒಂದು ಸಪ್ರೇಟ್ ಒಂದು ಇದಿದೆ, ನಿಗಮ ಮಂಡಳಿ ಇದೆ, ಅವ್ರದ್ದು ಇಲ್ಲಿ ಒಳಗಡೆ ಒಂದು ಕ್ಯಾಂಪ್ ಇದೆ.
ಹ್ಮ್ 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 ಹ್ಮ್
ಸೊ ಇಲ್ಲಿ ಟೂರಿಸ್ಟ್ ಬಂದು ಸ್ಟೇ ಆಗ್ತಾರೆ, ಅವ್ರದ್ದು ಪ್ಯಾಕೇಜಸ್ ಎಲ್ಲ ಇರುತ್ತೆ. ಸೊ ಅವರು ಹೋಗ್ಲಿಕ್ಕೆ ಅಂತ ಹೇಳಿ ದಾರಿ ಇರುವಂಥದ್ದು, ಸ್ಯಾಂಕ್ಷನ್ ಆಗಿ ಮಾಡ್ಕೊಂಡಿರುವಂಥ ದಾರಿ, ಈ ದಾರಿನ ನಾವು ಇದಕ್ಕೆ ಯೂಸ್ ಮಾಡ್ಕೋತಾ ಇದ್ದೀವಿ.
ಹ್ಮ್. ಈಗ ಫಸ್ಟು ಆನೆ ದಿನಚರಿ.